Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಮೂರನೇ ದಿನ ಲಾಯರ್ ಜಗದೀಶ್ ಅವರ ಹುಚ್ಚಾಟಗಳು ತಾರಕಕ್ಕೆ ಹೋಗಿತ್ತು. ನಾವು ಮುಂಚೆ ಹೇಳಿದ ಹಾಗೆ ಇವರಿಗೆ 10 ಹಲವಾರು ಮುಖಗಳಿವೆ. ಎಷ್ಟು ಮುಖಗಳು ಆಚೆ ಬಂದಿದೆ, ಇನ್ನೂ ಎಷ್ಟು ಮುಖಗಳು ಆಚೆ ಬರದೇ ಉಳಿದಿದೆ ಅಂತ ಗೊತ್ತಿಲ್ಲ. ಎಲ್ಲ ಸ್ಪರ್ಧಿಗಳನ್ನ ಎದುರು ಹಾಕ್ಕೊಂಡು ಝೋನ್ ಔಟ್ ಆಗಬಹುದು, ಅದಾದ ನಂತರ ಮತ್ತೆ ಅವರು ಸ್ಪರ್ಧಿಗಳ ಜೊತೆ ಸರಿ ಹೋಗಲೂಬಹುದು ಅಂತ ನಾವು ಮುಂಚೆನೇ ಅನುಮಾನ ಪಟ್ಟಿದ್ವಿ. ಈಗ ಅದಕ್ಕೆ ತಕ್ಕ ಹಾಗೆ ನಡ್ಕೊಂಡಿದ್ದಾರೆ ಜಗದೀಶ್. ಹಿಂದಿನ ದಿನ ಮನೆಯ ಪ್ರತಿಯೊಬ್ಬ ಸ್ಪರ್ಧಿಗೂ ವೈಯಕ್ತಿಕ ತೇಜೋವಧೆ ಮಾಡಿ, ಪ್ರತಿಯೊಬ್ಬರನ್ನು ಪ್ರಚೋದನೆ ಮಾಡಿ, ಪ್ರತಿಯೊಬ್ಬರಿಗೂ ಕೆಟ್ಟದಾಗಿ ಸಂಬೋಧನೆ ಮಾಡ್ತಾ ಮಾನಸಿಕ ಅಸ್ವಸ್ಥರ ಹಾಗೆ ನಡೆದುಕೊಂಡ ಲಾಯರ್ ಜಗದೀಶ್ ಬೆಳಗ್ಗೆ ಹೊತ್ತಿಗೆ ಮತ್ತೆ ನಾರ್ಮಲ್ ಆಗಿ ಎಲ್ಲರನ್ನೂ ಸಾರಿ ಕೇಳಿ ಸರಿ ಹೋಗೇ ಬಿಟ್ಟರು. ಹಿಂದಿನ ದಿನ ನಾನು ನರಕದಲ್ಲಿದ್ದವರಿಗೆ ಮಾನವೀಯತೆ ತೋರಿಸಿದ್ರೂ ಕೂಡ ನನಗೆ ಅವ್ರು ಯಾರೂ ನಿಯತ್ತಾಗಿರಲಿಲ್ಲ, ಅವರ ಮುಖವಾಡ ಕಳಿಸ್ತೀನಿ ಅಂತ ಹೇಳಿ ರಾಕ್ಷಸರ ರೀತಿ ಆಗಿದ್ದವರು ಬೆಳಗ್ಗೆ ಹೊತ್ತಿಗೆ ತಮ್ಮ ತಪ್ಪನ್ನು ಅರಿವು ಮಾಡಿಕೊಂಡು ಸಂತರಾಗೇ ಬಿಟ್ಟಿದ್ರು. ನಾನು ಸ್ವರ್ಗ ನರಕ ಎರಡರ ಸ್ಪರ್ಧಿಗಳಿಗೂ ನ್ಯಾಯ ಒದಗಿಸಲಿಲ್ಲ, ಕನಿಷ್ಠ ಪಕ್ಷ ಸ್ವರ್ಗದವ್ರ ಜೊತೆ ಮಾತ್ರ ಸರಿಯಾದ ಒಡನಾಟ ಇಟ್ಕೊಂಡಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ, ನಂದೇ ತಪ್ಪು ಅಂತ ಒಪ್ಕೊಂಡ್ರು. ಬಿಗ್ ಬಾಸ್ಗೂ ಕೂಡ ಸಾರಿ ಕೇಳಿದ್ರು. ಇನ್ನು ನೀವು ಮಾಡಿದ್ದೆಲ್ಲ ನಿಜವಾದ ಕೋಪದಲ್ಲ ಅಥವಾ ಎಲ್ಲ ಪ್ರೀ ಪ್ಲ್ಯಾಂಡ್ ಇತ್ತ ಅನ್ನೋ ಪ್ರಶ್ನೆನ ಧನರಾಜ್ ಅವರು ಕೂಡ ಜಗದೀಶ್ ಅವ್ರನ್ನ ಕೇಳಿದ್ರು. ಅದಕ್ಕೆ ಜಗದೀಶ್ ಅವರು ಹಿಂದಿನ ದಿವಸದ ತಮ್ಮ ಆಟ ಟೋಪ ಎಲ್ಲ TRPಗೋಸ್ಕರ ಪ್ರೀ ಪ್ಲ್ಯಾಂಡ್ ಆಗಿ ಮಾಡಿದ್ದು, ಆದರೆ ಮಾನಸ ಜೊತೆ ಆಗಿದ್ದು ಮಾತ್ರ ಬಾಯಿ ತಪ್ಪಿ ಅದಕ್ಕೆ ಕ್ಷಮೆ ಕೇಳ್ತೀನಿ, ನಿನ್ನ ಜೊತೆ ಒಂದು ಹವಾ ಉಳಿಸ್ಕೊಳ್ಳೋಕೆ ಆ ಥರ ಆಡದೆ, ನೀನು ಕೂಡ ಒಳ್ಳೆ ಕೌಂಟರ್ ಕೊಟ್ಟಿದ್ದಕ್ಕೆ ಇನ್ನೂ ಆಟಕ್ಕೆ ಕಳೆ ಕಟ್ತು, TRP ಕಿತ್ಕೊಂಡು ಮೇಲೆ ಹೋಯ್ತು, ಕೊನೆಗೆ ColorsKannada ಫೇಮಸ್ ಆಗಬೇಕು, ಬಿಗ್ ಬಾಸ್ ಶೋ ಫೇಮಸ್ ಆಗಬೇಕು, ಅದೇ ನನ್ನ ಗುರಿ ಅಂತ ಹೇಳಿದ್ರು. ಲಾಯರ್ ಜಗದೀಶ್ ಅವರಿಗೆ ಇಷ್ಟು ವೇಗದಲ್ಲಿ ಆದ ಮನಸ್ಸಿನ ಪರಿವರ್ತನೆ ಆ ಪ್ರಭು ಜಗದೀಶನಿಗೂ ಆಗೋದಿಲ್ವೋ ಏನೋ ಅನ್ನೋ ಅನುಮಾನ ವೀಕ್ಷಕರದ್ದು. ಇನ್ನು ನಿನ್ನೆಯ ಎಪಿಸೋಡ್ನ ಪ್ರಮೋದಲ್ಲಿ ಅವರು ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ, ಹೊರಗೋಗಿ ಬಿಗ್ ಬಾಸ್ನ ಮ್ಯಾನಿಪುಲೇಟ್ ಮಾಡ್ತೀನಿ, ನಿಮ್ಮ ಶೋನ ಡೆಸ್ಟ್ರಾಯ್ ಮಾಡ್ತೀನಿ ಅಂತ ಹೇಳಿದಾಗ, ಇದು ಬಿಗ್ ಬಾಸ್ನಲ್ಲಿ ತುಂಬ ದಿವಸಗಳು ಇರಬೇಕು ಅನ್ನೋ ಮನಸ್ಥಿತಿ ಇರೋರು ಈ ರೀತಿ ಶೋ ಬಗ್ಗೆನೇ ಕೆಟ್ಟದಾಗಿ ಮಾತಾಡೋ ಸಾಧ್ಯತೆ ಇಲ್ಲ, ಹಾಗಾಗಿ ಇವರು ಒಂದು ವಾರ ಇದ್ದು ಹೋಗೋ ಒಪ್ಪಂದದ ಮೇರೆಗೆ ಬಂದಿರಬಹುದು ಅಂತ ನಮಗನ್ಸಿತ್ತು. ಎಪಿಸೋಡ್ನ ಪೂರ್ತಿ ನೋಡಿದಾಗ ಅವರು ಬಿಗ್ ಬಾಸ್ ಶೋ ಬಗ್ಗೆ ಹೇಳಿದ ಮತ್ತಷ್ಟು ಮಾತುಗಳು ಇವರು ಬಿಗ್ ಬಾಸ್ನಲ್ಲಿ ಪೂರ್ತಿ ಇರಬೇಕು ಅಂತಾನೆ ಬಂದಿದ್ದಾರೆ ಅಂತ ಅನ್ನಿಸ್ತು. ಅವರು ಕೋಪದಲ್ಲಿ ಮಾತಾಡ್ತಾ, ಬಿಗ್ ಬಾಸ್ ಶೋಗೆ ನಾನು ಬರಬಾರ್ದು ಅಂತಿದ್ದೆ, ನಿಮ್ಮ ಕಡೆಯವ್ರು ಬಂದು ನನ್ನ ಕಾಲು ಹಿಡ್ಕೊಂಡ್ರು, ಅದಕ್ಕೆ ಬಂದೆ, ನನಗೆ TRP ತೊಗೊಂಡು ದುಡ್ಡು ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂತೆಲ್ಲ ಹೇಳಿದ್ರು. ಇದೆಲ್ಲ ನೋಡಿದಾಗ ಅವರು ಈ ಸೀಸನ್ಗೆ ಒಬ್ಬ ಮುಖ್ಯ ಸ್ಪರ್ಧಿಯಾಗಿ ತುಂಬ ದಿವಸ ಇರೋ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ದಾರೆ ಅಂತ ಅನಿಸುತ್ತೆ. ಹೀಗೆ ಬಂದಿದ್ದಾಗ ಮೊದಲ 3 ದಿವಸದಲ್ಲೇ ಒಂದು ನಿರ್ದಿಷ್ಟ ಗೇಮ್ ಪ್ಲ್ಯಾನ್ ಇಲ್ಲದೆ ಬರೀ TRPಗೋಸ್ಕರ ಇಷ್ಟೆಲ್ಲ ತಿಕ್ಕಲಾಟಗಳನ್ನ ಆಡಬೇಕಾಗಿತ್ತ ಅಂತ ವೀಕ್ಷಕರಿಗೆ ಅನಿಸಿದ್ದಂತೂ ಸುಳ್ಳಲ್ಲ. ಅದೇ ರೀತಿ ಅವರು ಮುಂದುವರೆದಿದ್ದಲ್ಲಿ ಬಿಗ್ ಬಾಸ್ ಶೋನ ಘನತೆ, ಇತರೆ ಕಂಟೆಸ್ಟೆಂಟ್ಗಳ ಘನತೆ, ಪ್ರತಿದಿನದ ಅಲ್ಲಿಯ ವಾತಾವರಣ ಎಲ್ಲ ಕೂಡ ಖಂಡಿತ ನೆಲ ಕಚ್ಚಿರೋದು. ಈಗ ಅವರು ಸ್ವಲ್ಪ ನಾರ್ಮಲ್ ಮನಸ್ಥಿತಿಗೆ ಬಂದಿರೋದು ಅವರಿಗೆ ಒಳ್ಳೆಯದು ಅನ್ನೋದಕ್ಕಿಂತ ನೋಡೋ ವೀಕ್ಷಕರಿಗಂತೂ ಹೆಚ್ಚು ಒಳ್ಳೆಯದು ಅಂತ ನಮ್ಮ ಅನಿಸಿಕೆ.